ಕ್ರಿಕೆಟಿಗ ವಿರಾಟ್ ಕೊಹ್ಲಿ ನಟಿ ಅನುಷ್ಕಾ ಶರ್ಮಾ ಅವರ ಜೊತೆಗೆ ಮದುವೆ ಆಗಿ ಖುಷಿಯಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ಆದರೆ ಕೊಹ್ಲಿ ಮದುವೆಗೂ ಮುಂಚೆ ಕೆಲವು ನಟಿಯರ ಜೊತೆ ಡೇಟಿಂಗ್ ಮಾಡಿದ್ದರು ಎಂಬ ಸುದ್ದಿಯಾಗಿತ್ತು. ಅದರಲ್ಲೂ ಬಹುಭಾಷಾ ನಟಿ ತಮನ್ನಾ ಜೊತೆ ಕೊಹ್ಲಿ ಹೆಸರು ಹೆಚ್ಚು ಸುತ್ತಾಡಿತ್ತು. ಒಂದೇ ಜಾಹೀರಾತಿನಲ್ಲಿ ಇಬ್ಬರು ಒಟ್ಟಿಗೆ ನಟಿಸಿದ್ದರು ಕೂಡ. ಅಲ್ಲಿಂದ ಈ ಗಾಸಿಪ್ ಮತ್ತಷ್ಟು ಹೆಚ್ಚು ಸದ್ದು ಮಾಡಿತ್ತು. ಆದರೆ ಈ ಬಗ್ಗೆ ಇಬ್ಬರು ಕೂಡ ತಲೆಕೆಡಿಸಿಕೊಂಡಿರಲಿಲ್ಲ. ಇದೀಗ ತುಂಬಾ ವರ್ಷಗಳ ನಂತರ ನಟಿ ತಮನ್ನಾ ಈ ಬಗ್ಗೆ ಮಾತನಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಭಾಗಿಯಾಗಿದ್ದ ಮಿಲ್ಕಿ ಬ್ಯೂಟಿ ವಿರಾಟ್ ಜೊತೆಗಿನ ಸಂಬಂಧದ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಅಷ್ಟಕ್ಕೂ ಕೊಹ್ಲಿ ಮತ್ತು ತಮನ್ನಾ ಡೇಟ್ ಮಾಡಿದ್ರ ಅನ್ನೋದರ ಬಗ್ಗೆ ತಮನ್ನಾ ಏನ್ ಹೇಳ್ತಾರೆ ಅಂತ ನಾವು ಹೇಳ್ತೀವಿ. ಅದು 2012ರ ಸಮಯ. ಆಗಷ್ಟೇ ವಿರಾಟ್ ಕೊಹ್ಲಿ ಭಾರತದ ಸ್ಟಾರ್ ಕ್ರಿಕೆಟಿಗ ಆಗಿ ಗುರುತಿಸಿಕೊಳ್ಳುತ್ತಿದ್ದರು. ಅಷ್ಟರಲ್ಲಾಗಲೇ ತಮನ್ನಾ ಖ್ಯಾತಿ ಗಳಿಸಿದ್ದ ನಟಿ. ಅಂತಹ ಸಮಯದಲ್ಲಿ ಇಬ್ಬರೂ ಒಂದು ಜಾಹೀರಾತಿನಲ್ಲಿ ಒಟ್ಟಿಗೆ ನಟಿಸಿದ್ದರು. ಅದಾದ ಬಳಿಕ ಇವರಿಬ್ಬರ ಬಗ್ಗೆ ಹೊಸ ಸುದ್ದಿಗಳು ಹರಿದಾಡಲು ಆರಂಭಿಸಿದ್ದವು. ಈ ಜಾಹೀರಾತು ಮಾಡಬೇಕಾದರೆ ನಾನು ಕೊಹ್ಲಿ ಜೊತೆ 4 ಮಾತನಾಡಿರಬಹುದು ಅಷ್ಟೇ. ಅದಾದ ಬಳಿಕ ನಾನು ಕೊಹ್ಲಿ ಜೊತೆ ಮಾತನಾಡಿಲ್ಲ ಮತ್ತು ಭೇಟಿ ಕೂಡ ಮಾಡಿಲ್ಲ ಎಂದು ನಟಿ ತಮನ್ನಾ ಸ್ಪಷ್ಟನೆಯನ್ನ ನೀಡಿದ್ದಾರೆ. ನಾನು ಕೆಲಸ ಮಾಡಿದ್ದ ಬಹುತೇಕ ನಟರ ಪೈಕಿ ವಿರಾಟ್ ಕೊಹ್ಲಿ ತುಂಬಾ ಉತ್ತಮ ಮತ್ತು ಅವರೊಬ್ಬ ಜೆಂಟಲ್ ಮ್ಯಾನ್ ಎಂದು ನಟಿ ತಮನ್ನಾ ಅನುಷ್ಕಾ ಪತಿಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ತಮನ್ನಾ ಮದುವೆ ಕುರಿತು ಆಗಾಗ ಸುದ್ದಿಯೊಂದು ಸದ್ದು ಮಾಡುತ್ತಿದೆ. ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರನ್ನ ತಮನ್ನಾ ಮದುವೆ ಆಗಲಿದ್ದಾರೆ ಎನ್ನಲಾಗುತ್ತದೆ. ಬಟ್ ತಮನ್ನಾ ಮಾತ್ರ ಇದೆಲ್ಲ ಬರೀ ಸುಳ್ಳು ಸುದ್ದಿ ಎಂದು ಕಡ್ಡಿ ಮುರಿದ ಹಾಗೆ ಹೇಳಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ ದಂಪತಿ ಬಗ್ಗೆ ಹೇಳಲೇಬೇಕು. 2017ರ ಡಿಸೆಂಬರ್ನಲ್ಲಿ ಮದುವೆಯಾಗಿದ್ದ ಇವರಿಬ್ಬರ ಜೋಡಿ ಇತರೆ ಜೋಡಿಗಳಿಗೆ ಮಾದರಿಯಾಗಿದೆ. ಮದುವೆಯಾದಾಗಿನಿಂದ ಇಲ್ಲಿಯವರೆಗೂ ಇವರಿಬ್ಬರ ನಡುವಿನ ಪ್ರೀತಿಗೆ ಪ್ರತೀಕವಾಗಿ ತಮ್ಮ ಅನೇಕ ಫೋಟೋಗಳು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡ್ತಿರ್ತಾರೆ. ಈ ಫೋಟೋಗಳೇ ಸಾಕು ಇವರಿಬ್ಬರ ದಾಂಪತ್ಯ ಜೀವನ ಹೇಗಿದೆ ಎಂದು ಹೇಳಲು.